ಮೇಡಮ್ ನಮಸ್ತೆ, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ ಮೇಡಮ್.
ನಮಸ್ತೆ ಸರ್. ಸರ್, ನಮ್ದು udugore gallery ಅಂತ ನಾವು ಫ್ರೆಂಡ್ಸ್ ಸೇರ್ಕೊಂಡ್ಬಿಟ್ಟು ಮಾಡ್ತಿರೋದಿದು. ನಮಗೆ ಗೊತ್ತಿರೋದೆಲ್ಲ ಈ ತರ ಪೇಂಟಿಂಗ್ಸು ಈ ಥರ ಎಲ್ಲ ಮಾಡಿದ್ದೀವಿ. ಸೊ ಇಲ್ಲಿ ಫಸ್ಟಿಂದ ಬರೋದಾದ್ರೆ ಈ ಥರ ಇವು ರೇಷ್ಮೆ ಬಳೆಗಳು ಸರ್,
ಓಕೆ ಮೇಡಮ್. ಮೇಡಮ್ ಏನಿದು?
ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸ್ ಅಂತ.
ಹಾಂ ಹಾಂ ಮೇಡಮ್.
ಸಿಲ್ಕ್ ಥ್ರೆಡ್ ಯೂಸ್ ಮಾಡಿ ಫೈಬರ್ ಬಳೆಗೆ ಸುತ್ತಿದ್ದೀವಿ.
ಓಕೆ
ಆಮೇಲೆ ಕುಂದನ್ಸ್ ಹಚ್ಚಿದ್ದೀವಿ ಸರ್.
ಓಕೆ. ಇದೇನು ನೀವು ಇದೆಲ್ಲ ಪರ್ ಪೀಸ್ ಕೊಡ್ತೀರಲ್ಲ, ಡಜನೇ ಕೊಡ್ತೀರಾ ಮೇಡಮ್?
ಇಲ್ಲ ಇಲ್ಲ ಸರ್, ಸೆಟ್ ಆಫ್ 4ಗೆ 150 ಇದೆ ಸರ್.
ಸೆಟ್ ಆಫ್ 4ಗೆ 150 ಎಲ್ಲ
ಯಾ, ಇಲ್ಲ ಇಲ್ಲ, ಇದು 2 ಪೀಸ್ದು ಸ್ವಲ್ಪ ಸೈಜ್ ಇದಿರೋದು ಸೆಟ್ ಆಫ್ 2ಗೆ 120 ಸರ್.
120 ಮೇಡಮ್.
ಯಾ, ಇಲ್ಲ ಸೇಮ್ Set of 4.
ಇದು ಮೇಡಮ್ ಎಲ್ಲ ಸೇಮಾ? Okay madam, ಇದು ಟ್ರೇ?
ಇದು ಸರ್ MDF ready piece ಸಿಗುತ್ತೆ ಈ ಥರದ್ದು ಟೇಬಲ್ ಕ್ಲಾಕ್.
ಹಾಂ madam.
ಇದಕ್ಕೆ ನಾವು ಪೇಂಟ್ ಮಾಡಿದ್ದೀವಿ sir.
Okay, with date setup ಎಲ್ಲ ನೀವೇ ಮಾಡಿರೋದು ಮೇಡಮ್?
ಇಲ್ಲ ಇಲ್ಲ, ಅದು ರೆಡಿ ಬರುತ್ತೆ ಸರ್.
ಓಕೆ.
ಇದು ಟ್ರೇ ಇದು
ಹಾಂ, ಇದೇನು ಕಾಸ್ಟ್ ಆಗುತ್ತೆ ಮೇಡಮ್?
ಸರ್. ಇದು 550 ಆಗುತ್ತೆ ಸರ್.
550 ಆಗುತ್ತೆ.
ಯಾ, ಕ್ಲಾಕ್ ಸರ್ 600 ಆಗುತ್ತೆ.
ಇದು ಕ್ಲಾಕ್ ಮೇಡಮ್? 600 ಆಗುತ್ತೆ.
ಟಿಶ್ಯೂ ಬಾಕ್ಸಸ್ ಸರ್ ಇದು.
ಓಕೆ,
ಈ ಥರ ಟಿಶ್ಯೂ
ಇದೇನು ಕಾಸ್ಟ್ ಆಗುತ್ತೆ ಮೇಡಮ್?
ಸರ್ ಇದು 550 ಸರ್.
ಓಕೆ ಮೇಡಮ್, ಇದು?
ಈ ಥರ ಕಿಚನ್ ಬೋರ್ಡ್ಸಿಗೆ ಇದು ಲೈಫ್ ಬಿಗಿನ್ಸ್ ಆಫ್ಟರ್ ಕಾಫಿ ಈ ಥರ ರೈಟಿಂಗ್ಸ್ ಬರ್ದಿರೋದು ನಾವೇ
ಓಕೆ ಮೇಡಮ್, ಇದೇನು ಕಾಸ್ಟ್ ಆಗುತ್ತೆ ಮೇಡಮ್ ಎಲ್ಲ?
ಸರ್. ಇದೆಲ್ಲ ಸೈಜ್ ಮೇಲೆ ಹೋಗುತ್ತೆ ಸರ್. ಇದು ಸ್ಮಾಲ್ ಪೀಸ್ 220 ಸರ್ ಇದು.
ಓಕೆ ಮೇಡಮ್, ಇದು ಮೇಡಮ್?
ಸರ್ ಇದು 250 ಸರ್ ಇದು. ಇದರಲ್ಲೇ ಇದೊಂದಿದೆ ಸರ್.
ಓಕೆ
ಸರ್ ಇದು 280 ಆಗುತ್ತೆ.
ಮೇಡಮ್, ಇದೆಲ್ಲ ನೀವೇ ಪ್ರಿಪೇರ್ ಮಾಡೋದಾ?
ಹೌದೌದು, ನಾವೇ ಹ್ಯಾಂಡ್ ಮೇಡ್ ಪೇಂಟ್ ಮಾಡಿರೋದು ಸರ್.
ಪೇಂಟ್ ಮಾಡೋದು.
ಹೌದು.
ಇದೆಲ್ಲ ಏನು ಕಾಸ್ಟ್ ಆಗುತ್ತೆ ಮೇಡಮ್?
ಇದು ಕಟ್ಔಟ್ ಸಿಗುತ್ತೆ, ರೆಡಿ ಕಟ್ಔಟ್ಸು.
ಹಾಂ,
ಇದು ಆನೆಗೆ ಪೇಂಟ್ ಮಾಡಿ ಡಿಸೈನ್ ಮಾಡಿರೋದು.
ಡಿಸೈನ್ ಎಲ್ಲ ನೀವೇ ಮಾಡೋದು.
ಹೌದೌದು.
ಓಕೆ, ಇದೆಲ್ಲ ಏನು ಮೇಡಮ್?
ಇದು ಸರ್ ಟೀ ಕೋಸ್ಟರ್ಸ್ ಅಂತ ಇದು.
ಹಾಂ,
ಈ ಥರ ಹಿಂಗೆ ನಾನು ತೋರಿಸ್ತೀನಿ
ಇದೆಲ್ಲ ಏನು ಕಾಸ್ಟ್ ಆಗುತ್ತೆ ಮೇಡಮ್?
ಸರ್. ಇದು ಸೆಟ್ ಆಫ್ 4ಗೆ 350 ಆಗುತ್ತೆ ಸರ್.
ಓಕೆ.
ಸೆಟ್ ಆಫ್ 5ಗೆ 400, ಸೆಟ್ ಆಫ್ 6ಗೆ 450 ಆಗುತ್ತೆ.
ಹಾಂ,
ಇದು ಆನೆಗಳು ಅಷ್ಟೇ, ರೆಡಿ MDF ಕಟ್ಔಟ್ಸ್ಗೆ ನಾವು ಪೇಂಟ್ ಮಾಡಿ ಡಿಸೈನ್ ಮಾಡಿ ಸರ್.
ಓಕೆ. ಇದೆಲ್ಲ ಮೇಡಮ್?
ಇದು ಸ್ಟೋರೇಜ್ ಕಾರ್ಟ್ ಅಂತ ಇದು.
ಓಕೆ ಮೇಡಮ್,
ನೀವು ಡೈನಿಂಗ್ ಟೇಬಲ್ ಮೇಲೆ ಅಥವಾ ಸ್ಟಡಿ ಟೇಬಲ್ ಮೇಲೆ ಏನಾದರೂ ಇಟ್ಕೊಳ್ಳಿಕ್ಕೆ ಯೂಸ್ ಮಾಡ್ಬೋದು ಸರ್. ಇದು 800 ಆಗುತ್ತೆ ಸರ್.
ಇದೇನು ಕಾಸ್ಟ್ ಆಗುತ್ತೆ ಮೇಡಮ್?
ಹೌದು
800 ಆಗುತ್ತೆ. ಬೇರೆ ಮೇಡಮ್?
ಸರ್. ಇದು ಈ ಥರ ಗ್ಲಾಸ್ ಪೇಂಟ್ ಮಾಡಿದ್ದೀವಿ ನಾವು.
ಓಕೆ ಮೇಡಮ್, ಈ ಬಾಟಲ್ದ ಮೇಡಮ್ ಇದು?
ಹೌದು, glass bottle, juice bottle sir.
ಇದೇನು ಕಾಸ್ಟ್ ಆಗುತ್ತೆ ಮೇಡಮ್?
ಸರ್ ಇದೆಲ್ಲ 150 ಪರ್ ಪೀಸ್.
ಇದು cycle madam?
Sir, cycle 250 per piece.
ನೀವೇ ರೆಡಿ ಮಾಡೋದಾ ಅಥವಾ ನೀವು ಪೇಂಟ್ ಮಾಡೋದಾ?
ಹಾಂ, ರೆಡಿ ಕಟ್ಔಟ್ ಸಿಗುತ್ತೆ, ಅದಕ್ಕೆ ಪೇಂಟ್ ಮಾಡಿ.
ಓಕೆ ಮೇಡಮ್, ಈಗ ನಿಮ್ಮ ಹತ್ರ ಸಿಗುವಂಥ ಈ ಒಂದು ಪ್ರಾಡಕ್ಟ್ಸ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೇನು?
ಸರ್, ನಮ್ಮದು ಪೇಜ್ ಇದೆ ಇನ್ಸ್ಟಾಗ್ರಾಮಲ್ಲಿ, udugore gallery ಅಂತ.
ಓಕೆ.
ಸೊ ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಸರ್.
ಓಕೆ ಮೇಡಮ್, ವಿಳಾಸ?
ಸರ್, ವಿಳಾಸ ಏನಿಲ್ಲ, ದಾವಣಗೆರೆ ಲೋಕಲೈಟ್ಸ್ನ ಫೋನ್ ನಂಬರ್ ನಿಮ್ಗೆ ಮೆನ್ಷನ್ ಮಾಡಿ.
ಇಲ್ಲಿ ದಾವಣಗೆರೆಯಲ್ಲಿ. ಓಕೆ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಮೇಡಮ್.
Thank you sir. ಇದು
ಹಾಂ, ಇದೇನು ಕಾಸ್ಟ್ ಆಗುತ್ತೆ ಮೇಡಮ್?
ಸರ್, ಇದು 600 ಸರ್.
600.
ಹಾಂ.
ಸರಿ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು madam.
Thank you sir.